ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನೀವು ಬಯಸಿದಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುತ್ತೆ. ನಿಮ್ಮ ಪ್ರೀತಿಯಲ್ಲಿರುವಂತಹ ಎಲ್ಲ ಸಮಸ್ಯೆಗಳು, ಅಡೆತಡೆಗಳು ದೂರವಾಗುತ್ತೆ. ನಿಮ್ಮ ಹುಡುಗ ನಿಮ್ಮಿಂದ ದೂರ ಇರಲಿ, ಅಥವಾ ನಿಮ್ಮ ಹುಡುಗಿ ನಿಮ್ಮಿಂದ ದೂರ ಆಗಿರ್ಬೋದು, ಅಥವಾ ಮನೆಯವರು ನಿಮ್ಮಿಂದ ದೂರ ಮಾಡಿಸಿರಬಹುದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್, ಬೇರೆ ಹುಡುಗ ಅಥವಾ ಬೇರೆ ಹುಡುಗಿ ನಿಮ್ಮನ್ನು ಅವರಿಂದ ದೂರ ಮಾಡಿದ್ದಾರೆ ಅಂತಾದರೆ ಈ ಒಂದು ಮಂತ್ರದಿಂದ ನೀವು ಅವರನ್ನು ಪಡೆಯಬಹುದು. ನಿಮ್ಮ ಜೀವನದಲ್ಲಿ ನಿಮ್ಮ ಇಷ್ಟಪಡುವಂತಹ ವ್ಯಕ್ತಿ ಯಾವ ಥರ ಇರಬೇಕು ಅದೇ ಥರ ಅವರು ಬದಲಾಗ್ತಾರೆ. ನಿಮ್ಮ ಪ್ರೇಮಿ ನಿಮ್ಮ ನಂಬರವನ್ನು ಬ್ಲಾಕ್ ಮಾಡಿರಬಹುದು, ಅಥವಾ ನಿಮ್ಮ ಜೊತೆ ಮಾತನಾಡಲಿಕ್ಕೆ ಇಷ್ಟ ಇಲ್ಲ, ನಾನು ನಿನ್ನ ಮಾತನ್ನು ಕೇಳಲ್ಲ, ನೀನಂದರೆ ನನಗೆ ಇಷ್ಟ ಇಲ್ಲ, ಇಲ್ಲ ನಮ್ಮ ಮನೆಯಲ್ಲಿ ಒಪ್ಪಲ್ಲ ನಿನ್ನನ್ನು ಮದುವೆ ಆಗಲಿಕ್ಕೆ ಅಂತ ಹೇಳಿರ್ಬೋದು. ಅಥವಾ ನೀವೇ ನನ್ನ ಜೀವನ, ನೀನೇ ನನ್ನ ಸರ್ವಸ್ವ, ನೀನಿಲ್ಲ ಅಂದರೆ ನಾನಿಲ್ಲ ಅಂತ ಫಸ್ಟಿಗೆ ಪ್ರೀತಿ ಮಾಡಿ ಇವಾಗ ಇಲ್ಲ ಇಲ್ಲ ನಮ್ಮದು ಫ್ರೆಂಡ್ಶಿಪ್ ಮಾತ್ರ, ನನಗೆ ಮತ್ತು ನಿನಗೆ ಸರಿ ಬರಲ್ಲ, ಇವಾಗ ಬೇಡ ಇದೆಲ್ಲ ಮುಂದುವರಿಸೋದು ಅಂತ ನಿಮ್ಮ ಮನಸ್ಸಿಗೆ ನೋವು ಕೊಡ್ತಾ ಇರ್ಬೋದು, ಅಥವಾ ನಿಮ್ಮ ಜೊತೆ ಜಗಳ ಮಾಡ್ತಾ ಇರ್ಬೋದು. ಏನೇ ಒಂದು ಸಿಚುವೇಶನ್ ಇರ್ಬೋದು. ಇಲ್ಲಿ ನಿಮ್ಮ ಹುಡುಗ ನಿಮ್ಮಿಂದ ದೂರ ಇರ್ಬೋದು, ಅಥವಾ ನಿಮ್ಮ ಹುಡುಗಿ ದೂರ ಆಗಿರಬಹುದು, ಅಥವಾ ಮನೆಯವರಿಂದ ಥರ್ಡ್ ಪಾರ್ಟಿಯಿಂದ ನಿಮ್ಮನ್ನು ಅವರು ದೂರ ಮಾಡ್ತಾ ಇರಬಹುದು. ಸೊ ಈ ಒಂದು ಮಂತ್ರದಿಂದ ನಿಮ್ಮ ಹುಡುಗ ಅಥವಾ ಹುಡುಗಿ ನಿಮ್ಮ ವಶ ಆಗ್ತಾರೆ. ನೀವು ಹೇಳಿದ ಪ್ರತಿಯೊಂದು ಮಾತನ್ನು ಅವರು ಕೇಳ್ತಾರೆ. ಈ ಒಂದು ಮಂತ್ರದಿಂದ ಮಿರಾಕಲ್ ಥರ, ಅಂದರೆ ಅವರು ನಿಮ್ಮ ಕಡೆ ಆಕರ್ಷಣೆಯಾಗಿ ಬರ್ತಾರೆ. ಥರ್ಡ್ ಪಾರ್ಟಿ ಎಷ್ಟೇ ಸ್ಟ್ರಾಂಗ್ ಇರಬಹುದು, ನಿಮ್ಮ ಹುಡುಗ ಅಥವಾ ಹುಡುಗಿ ಸಂಮೋಹನಕ್ಕೆ ಒಳಪಟ್ಟಿರ್ಬೋದು, ಅವರಿಗೆ ವಶೀಕರಣ ಆಗಿರ್ಬೋದು, ಇನ್ಯಾವುದೇ ಸಮಸ್ಯೆಯಿಂದ ಆಕರ್ಷಣೆಯಿಂದ ಅವರು ಬೇರೆ ಹುಡುಗ ಅಥವಾ ಹುಡುಗಿಯ ಕಡೆ ಆಕರ್ಷಣೆಯಾಗಿರ್ಬೋದು, ಅಥವಾ ಸಮಸ್ಯೆಗಳಿಂದ ಅವರು ನಿಮ್ಮನ್ನು ದೂರ ಮಾಡ್ತಾ ಇರ್ಬೋದು. ಪರಿಸ್ಥಿತಿ ಸಿಚುವೇಶನ್ ಯಾವುದೇ ಇರಲಿ, ಬಟ್ ನಿಮ್ಮ ಹುಡುಗ ಅಥವಾ ಹುಡುಗಿ ನಿಮ್ಮ ಕಡೆ ನಿಮ್ಮ ಪ್ರೀತಿಯನ್ನು ಬಯಸಿ ಬರ್ತಾರೆ. ನಂಬರ ಬ್ಲಾಕ್ ಮಾಡಿದ್ರೂ ಅನ್ಬ್ಲಾಕ್ ಮಾಡ್ತಾರೆ, ನಿಮ್ಮನ್ನು ಮೀಟ್ ಮಾಡ್ತಾರೆ, ನೀವೇ ಬೇಕು ಅಂತ ನಿಮ್ಮನ್ನು ಹಂಬಲಿಸ್ತಾರೆ. ನೀವು ಹೇಗೆ ಪ್ರೀತಿ ಮಾಡ್ತಾ ಇದ್ದೀರಾ, ಯಾವ ಥರ ಅವ್ರಿಗೋಸ್ಕರ ನೀವು ಹಂಬಲಿಸ್ತಾ ಇದ್ದೀರಾ, ಅದೇ ಥರ ನಿಮ್ಮ ಹುಡುಗ ಅಥವಾ ಹುಡುಗಿ ಚೇಂಜ್ ಆಗಿ ನಿಮ್ಮ ಹತ್ತಿರ ಬರ್ತಾರೆ. ಈ ಮಂತ್ರವನ್ನು ನಾನು ನಿಮ್ಮ ಎಲ್ಲರ ಪರವಾಗಿ ಜಪ ಮಾಡ್ತೇನೆ. ಸೊ ಕಮೆಂಟಲ್ಲಿ ನಿಮ್ಮದು ಹೆಸರು, ನಿಮ್ಮ ಹುಡುಗ ಅಥವಾ ಹುಡುಗಿಯ ಹೆಸರು ಹಾಕಿಬಿಟ್ಟು ಏನು ನಿಮ್ಮದು ಆಸೆ ಉಂಟು ಅದನ್ನು ಹೇಳಿ ಅಲ್ಲಿ. ಇವತ್ತು ನಾನು ಈ ಮಂತ್ರವನ್ನು ಹೇಳ್ತೇನೆ. ಸೊ ನೀವೇ ಜಪ ಮಾಡಿದ್ರು ಓಕೆ, ಇಲ್ಲ ನಾನು ಜಪ ಮಾಡಿ ಅಪ್ಲೋಡ್ ಮಾಡಬೇಕು ಅಂದರೆ ನಿಮ್ಮದು ನೇಮ್ ಹಾಕಿಬಿಟ್ಟು ನೀವೇ ಜಪ ಮಾಡಿ ಅಂತ ಹೇಳಿ. ಸೊ ನಾನು ಪ್ರಾರ್ಥನೆ ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೇನೆ. ಹಾಗಾಗಿ ಸೊ ಯಾರಿಗೆಲ್ಲ ಬೇಕು ಹೇಳಿ. ಮತ್ತು ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ಹಾಗೇನೆ ಈ ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೈಟ್ ಸಿಗುತ್ತೆ. ಇದು ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ, ನಿಮ್ಮ ಹುಡುಗ ಅಥವಾ ಹುಡುಗಿ ದೂರ ಆಗಿದ್ರೆ ಸೊ ಅದು ಅವರು ನಿಮ್ಮ ಕಡೆ ಆಕರ್ಷಣೆಯಾಗಿ ಬರಲಿಕ್ಕೆ, ಹಾಗೆಯೇ ಅಥವಾ ನಿಮ್ಮಿಂದ ನಿಮ್ಮ ವ್ಯಕ್ತಿಯನ್ನು ಯಾರಾದರೂ ದೂರ ಮಾಡಿದರೆ ಸೊ ನಿಮ್ಮ ವ್ಯಕ್ತಿ ಆ ವ್ಯಕ್ತಿಯಿಂದ ಡಿವೈಡ್ ಆಗಬೇಕು ಬಿಟ್ಟು ನಿಮ್ಮ ಕಡೆ ಆಕರ್ಷಣೆಯಾಗಿ ಬರಲಿಕ್ಕೆ ಇದು ತುಂಬ ರೋಸ್ ಕ್ರಾಸ್ ಅನ್ನೋ ಬ್ರಾಸ್ಲೈಟ್ ಸಹಾಯ ಮಾಡುತ್ತೆ. ಸರ್ಟಿಫೈಡ್ ಆಗಿರುವಂತಹ ಕಂಪನಿಯದ್ದು ಪ್ರಾಡಕ್ಟ್ ಲಿಂಕ್ ಹಾಕಿರ್ತೇನೆ. ಸೊ ಯಾರಿಗಾದರೂ ಬೇಕಿದ್ದರೆ ಪರ್ಚೇಸ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಒಂದು ಮಂತ್ರವನ್ನು ನೀವು ಪ್ರತಿ ದಿವಸ ಕೇಳಬೇಕಾಗುತ್ತೆ. ಆ ತಾರಾಮಾತೆಯನ್ನು, ಆ ರೆಡ್ ತಾರಾಮಾತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಇಷ್ಟ ದೇವರನ್ನು, ಯೂನಿವರ್ಸನ್ನು ಪ್ರಾರ್ಥನೆ ಮಾಡಿಬಿಟ್ಟು, ಸರ್ವಶಕ್ತನಾದ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಬಿಟ್ಟು, ನಿಮ್ಮ ಪ್ರೀತಿಯಲ್ಲಿ ಏನು ಸಮಸ್ಯೆ ಉಂಟು, ನೀವು ಇಷ್ಟಪಟ್ಟಂತಹ ಹುಡುಗನನ್ನು ಮದುವೆ ಆಗಬೇಕಾ, ಹುಡುಗಿಯನ್ನು ಮದುವೆ ಆಗಬೇಕಾ, ಏನು ಆಸೆ ಉಂಟು ಅದನ್ನು ಹೇಳಿಬಿಟ್ಟು ಸೊ ನೋಡಿ, ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಒಂದು 3 ನಿಮಿಷ 5 ನಿಮಿಷ ಆದರೂ ಓಕೆ, ಇಲ್ಲಾಂದರೆ ಒಂದು 3 ನಿಮಿಷ ಆದರೂ ಹೇಳ್ತಾ ಇರಬೇಕಾಗುತ್ತೆ ಈ ಮಂತ್ರವನ್ನು. ಈ ಮಂತ್ರ ಈ ಥರ ಉಂಟು ನೋಡಿ. ಓಂ ತಾರೆ ತಂ ಸೋಹ, ಓಂ ತಾರೆ ತಂ ಸೋಹ, ಓಂ ತಾರೆ ತಂ ಸೋಹ. ನೋಡಿ, ನಿಮಗೆ ಜಪ ಮಾಡಲಿಕ್ಕೆ ಆಗಿಲ್ಲ ಅಂದರೆ ಯಾರಿಗೆಲ್ಲ ಪ್ರಾರ್ಥನೆ ಮಾಡಿಬಿಟ್ಟು ಜಪ ಮಾಡಬೇಕು, ನಿಮ್ಮದು ನೇಮ್ ಹಾಕಿ. ಸೊ ನಾನು ಇವಾಗ ಕಮಿಂಗ್ ಫ್ರೈಡೇ ನಾನು ಜಪ ಮಾಡಿಬಿಟ್ಟು ಶುಕ್ರವಾರ ನಿಮಗೆ ಅಪ್ಲೋಡ್ ಮಾಡ್ತೇನೆ. ಯಾರಿಗೆಲ್ಲ ಮಂತ್ರ ಜಪ ಮಾಡಿಬಿಟ್ಟು ಪ್ರಾರ್ಥನೆ ಮಾಡಬೇಕು ಸೊ ಕಮೆಂಟಲ್ಲಿ ಹೇಳಿ. ಅಂದರೆ ಗುರುವಾರ, ಶುಕ್ರವಾರ ಬೆಳಿಗ್ಗೆಯ ಅಂದರೆ ಮಾರ್ನಿಂಗ್, ವಿದಿನ್ ಮಾರ್ನಿಂಗ್ ಒಳಗೆ ಹೇಳಿಬಿಟ್ಟು ಹಾಕಿ ನಿಮ್ಮದು ನೇಮ್ ಮತ್ತು ಅವರ ಹೆಸರು ಹೇಳಿಬಿಟ್ಟು ಸೊ ಪ್ರಾರ್ಥನೆ ಮಾಡಿಬಿಟ್ಟು ಜಪ ಮಾಡಬೇಕು ಅಂದರೆ ಮತ್ತು ನಾನು ಅಪ್ಲೋಡ್ ಮಾಡ್ತೇನೆ. ಅದನ್ನು ಡೈಲಿ ನೀವು ಕೇಳ್ತಾ ಬನ್ನಿ. ಇದು ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ನಿಮಗೇನೆ ಗೊತ್ತಾಗುತ್ತೆ, ತುಂಬ ಬದಲಾವಣೆಯನ್ನು ನೋಡ್ತೀರಾ ನೀವು. ಹಾಗೆಯೇ ಯಾರಿಗಾದರೂ ರೋಸ್ ಕ್ರಾಸ್ ಬ್ರಾಸ್ಲೈಟ್ ಬೇಕು ಅಂದರೆ ಸೊ ಪರ್ಚೇಸ್ ಮಾಡಿ. ಅದನ್ನು ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಅದನ್ನು ಎಡಗೈಗೆ ಧರಿಸಬೇಕು, ಲೆಫ್ಟ್ ಹ್ಯಾಂಡಿಗೆ. ಸೊ ಅದನ್ನು ನೋಡಿಕೊಂಡು ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ನೆನ್ಪು ಮಾಡಿಕೊಂಡು ಜಸ್ಟ್ ನೀವು ಆಲೋಚನೆ ಮಾಡಿ, ಅದು ಪ್ರೀತಿ ಅಟ್ರಾಕ್ಷನ್ ಆಗುತ್ತೆ. ನೈಟ್ ಮಲಗುವಾಗ ತೆಗೆದು ಬಿಟ್ಟು ಮಲಗಿ. ಹಾಗೆಯೇ ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ಯಾವುದೇ ಒಂದು ಮಂತ್ರ ಅಥವಾ ತಂತ್ರ ಮಿಸ್ ಆಗಲ್ಲ. ಹಾಗೆಯೇ ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.